ಈ ಹೊಸ ಚಾನಲ್ಲು ಶುರು ಮಾಡಿರುವಂಥ ಕಾಶಿ ರಘೋತ್ತಮರಾವ್ ಮತ್ತು ಹಿರಿಯೂರು ರಾಘವೇಂದ್ರ ಮತ್ತು ಉಮೇಶ್ ನಾಯಕ್ ಅವರು ಅವರ ಮಾರ್ಗದರ್ಶನದಲ್ಲಿ ಬರ್ತಿರೋ ಅಂಥ ಚಾನೆಲ್ ಪ್ರವರ್ತನ, ಅದರಲ್ಲಿ ತಿಳಿವು ಗೆಲುವು ಅನ್ನುವಂಥ ಸೀರೀಸ್ ಶುರು ಮಾಡಿಕೊಂಡಿದ್ದಾರೆ. ಅದರ ಉದ್ದೇಶ ನಿಜವಾಗ್ಲೂ ಶ್ಲಾಘನೀಯ. ಯಾಕೆಂದರೆ ಈಗಿನ ಯುವ ಪೀಳಿಗೆಗಳಿಗೆ ನಮ್ಮ ಹಿಂದಿನವರದ ಇದ್ದಂಥ ಉದಾತ್ತವಾದ ಜೀವನ ಹೇಗಿತ್ತು, ಅದರಿಂದ ನಾವು ಕಲಿಯುವಂಥದ್ದು ಎಷ್ಟಿದೆ ಅನ್ನೋದು ಈಗಿನವ್ರಿಗೆ ಓದೋ ಅಭ್ಯಾಸವೂ ಇಲ್ಲದೆ ಇರೋದ್ರಿಂದ ಅದೆಲ್ಲ ಹೊರಟೋಗ್ತಾ ಇದೆ. ಅದನ್ನು ಈಗಿನ ಯುವ ಪೀಳಿಗೆಗೆ ಪರಿಚಯ ಮಾಡಿಸಿ ಅವರಲ್ಲಿರೋ ನೈತಿಕತೆನ ಉದ್ಧಾರ ಮಾಡೋದಕ್ಕೋಸ್ಕರ ಮಾಡ್ತಿರುವಂಥ ಈ ಚಾನಲ್ಲು ನಿಜವಾಗ್ಲೂ ಶ್ಲಾಘನೀಯ. ಮತ್ತು ಇದನ್ನು ಮಾಡೋದ್ರಿಂದ ಯುವಕರಲ್ಲಿ ಓದುವಂಥ ಒಂದು ಛಲ ಬರಲಿ, ಓದುವಂಥ ಅಭ್ಯಾಸ ಆಗಲಿ. ಇವರೆಲ್ಲ ಸೇರಿ ಮಾಡ್ತಿರೋ ಈ ಚಾನೆಲ್ಗೆ ನಮ್ಮೆಲ್ಲರ ಸಹಕಾರ ಸೇರಿಸೋಣ.
ಒಂದು ದಿವಸ ಕೈಲಾಸಂ ಅವರು ಮಾಮೂಲಿ ಒಂದು ಹೋಟೆಲ್ಗೆ ಊಟಕ್ಕೆ ಹೋಗಿದ್ದರು. ಆ ಮಾಣಿ ಬಂದ, ಅನ್ನ ಹಾಕಿದ, ಹುಳಿ ಹಾಕಿದ. ಏನು ಸಾಂಬಾರು ಅಂತ ಕರೀತಾರೆ, ಹುಳಿ ಹಾಕಿದ. ಕೈಲಾಸಂ ಅವರು ಅನ್ನ ಕಲಿಸ್ತಾ ನೋಡ್ತಾರೆ, ಒಂದೇ ಒಂದು ಹೋಳಿಲ್ಲ. ತಕ್ಷಣ ಮಾಣಿನ ಕರೆದು, ನನ್ನ ರಾಜ ಒಂದು ನಿಮಿಷ ಯಜಮಾನ್ರನ್ನ ಕರಿಯಪ್ಪ ಅಂತಾರೆ. ಇವನು ಹೋಗಿ ಯಜಮಾನ್ರನ್ನ ಕರೀತಾನೆ. ಯಜಮಾನ್ರು ಬಂದು ಏನು ರಾಯ್ರೆ ಅಂತಾರೆ. ಮೆತ್ತಗೆ ಅವ್ರ ಕಿವಿ ಹತ್ತಿರ ಕೈಲಾಸಂ ಹೇಳ್ತಾರಂತೆ, ಒಂದು ಕೌಪಿನ ಇದ್ದರೆ ದಯಪಾಲಿಸ್ತೀರಾ? ಯಾಕೆ ಸರ್ ಕೌಪಿನ ನಿಮಗೆ ಅಂತ. ಏನಿಲ್ಲ, ಅದನ್ನು ಹಾಕ್ಕೊಂಡು ನಿಮ್ಮ ಈ ಸಾಂಬಾರು ಬಕೆಟ್ ಒಳಗೆ ಮುಳುಗಿ ನೋಡ್ತೀನಿ, ಏನಾದರೂ ಹೋಳು ಸಿಕ್ಕತ್ತೇನೋ ಅಂತ. ತಕ್ಷಣ ಯಜಮಾನ್ರು ನಗ್ತಾ ಮಾಣಿನ ಕರೆದು, ಏಯ್ ಯಜಮಾನ್ರಿಗೆ ಸೌಟಲ್ಲಿ ಹೋಳು ತಂದು ಹಾಕೋ ಅಂತಾರಂತೆ. ಆಮೇಲೆ ಕೈಲಾಸಮ್ಮ ಅವರು ಆ ಹೋಟ್ಲಿಗೆ ಊಟಕ್ಕೆ ಯಾವಾಗ ಹೋದರೂ ಕೂಡ ಯಜಮಾನ್ರೇ ಸ್ವತಃ ನಿಂತು ಬಡಿಸ್ತಾ ಇದ್ರಂತೆ.